ಇನ್ಸ್ಟಾಗ್ರಾಮಲ್ಲಿರೋ ಫಿಗರ್ನ ವಾಟ್ಸಪ್ಪಿಗೆ ತರಿಸೋದೇ ಒಂದು ಸಾಧನೆ ಅಂತೆ. ಇಷ್ಟೊಂದು ಕ್ಯೂಟಾಗಿರಬಾರ್ದು, it's crime ಅಂದೆ.
ಪಾ
ಬುದ್ಧಿ ಇರೋನ್ ಮದುವೆ ಆಗಲ್ಲ, ಇನ್ನೂ ಯದ್ವಾ ತದ್ವಾ ಬುದ್ಧಿ ಇರೋನ್ ಮಕ್ಳ ಮಕ್ಳು ಮಾಡ್ಕೊಳಲ್ಲ ಅಂತ.
ಹಾಂ.
ಮೇಡಮ್ ಹಂಗಾದ್ರೆ ಇದು ಇಂಟರ್ವ್ಯೂ ಥರ ಇಲ್ಲ, ಇಂಟ್ರಾಗೇಷನ್ ಥರ ಐತೆ. ಡೈರೆಕ್ಟರ್ಗಳು ಬ್ಯುಸಿ ಇರ್ತಾರೆ, ಅಕಸ್ಮಾತ್ ಹೆಂಡ್ತಿ ಏನಾದರೂ ಇದ್ದರೆ ಅವ್ರಿಗೇನಾದರೂ ಇನ್ಸ್ಟಾಗ್ರಾಮ್ I D ಇದ್ದರೆ ಅವ್ರಿಗೆ ಮೆಸೇಜ್ ಮಾಡ್ತಾಯಿದ್ದೆ.
Welcome to Konnect Kannada YouTube channel. ಇವತ್ತು ನಮ್ಮ ಜೊತೆಗೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ, ಅವ್ರನ್ನ welcome ಮಾಡೋಣ.
Excuse madam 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 ಅದು ಎಲ್ಲ ಚಾನಲ್ಗಳನ್ನಲ್ಲೂ ಇದೇ ಆಯಿತು.
ಓಕೆ.
ನಾವೇನು ದೊಡ್ಡ ಪಂಟ್ರುಗಳಲ್ಲ, welcome ಮಾಡೋಣ ಅದು ಮಾಡೋಣ ಅಂತ. ನಾನು ನಿಮ್ಮನ್ನು welcome ಮಾಡ್ತೀನಿ.
ಅಯ್ಯೋ,
ಅಂದರೆ ಲೈಕ್ ನಾವು ಒಂದು ಸತಿ ಅನ್ಪ್ರೊಫೆಷ್ನಲ್ ಆ್ಯಂಕರ್ ಅಂತ ಒಂದು ಸತಿ ಮಾಡಿದ್ದೆ, ಅದನ್ನ ಇಲ್ಲೂ ಟ್ರೈ ಔಟ್ ಮಾಡ್ತೀನಿ, ವರ್ಕೌಟ್ ಆಗಿತ್ತು ಅದು.
ಓಕೆ, ಮಾಡಿ ಮಾಡಿ.
ಹಾಯ್ ಎಲ್ರಿಗೂ ನಮಸ್ತೆ. ನಾನು ಕ ನಾನು ನಿಮ್ಮ ಮನೆ ಮಗ ಅಲ್ಲ, ನಾನು ನಮ್ಮ ಅಪ್ಪನ ಮಗ ಕಾರ್ತಿಕ್ ರೂವಾರಿ ರೆಡ್ಡಿ. ನಿಮ್ಮ ಮನೆ ಮಗ ಆಗೋವರೆಗೂ ಬೆಳೆಸಿ ಉಳಿಸಿ, ಚೆನ್ನಾಗಿ ಮಾಡಿಲ್ಲ ಅಂದರೆ ಒದ್ದು ಓಡಿಸಿ. ಇವಾಗ ನಮ್ಮ ಜೊತೆ ಇದ್ದಾರೆ ತೇಜಸ್ವಿನಿ ಅವರು.
ಆ ಯಾರು ಯಾರು ಯಾರು?
ಇದು connect sorry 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 Yashaswini sorry
Okay, Yashaswini.
YouTube connect sorry Konnect YouTube channel ಅಂತ, sorry sorry Konnect Kannada YouTube channel ಅಂತ.
Connect Kannada YouTube channel.
ಇದನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋ ಶೇರ್ ಮಾಡಿ.
ಸೂಪರ್.
ಚೆನ್ನಾಗಿರಲಿಲ್ಲ
ಇದು ಅನ್ಪ್ರೊಫೆಷ್ನಲ್ ಆಗಿ ಏನಿರಲಿಲ್ಲ, ಪ್ರೊಫೆಷ್ನಲ್ಲೇ. ಹಾಂ, ಬಿಟ್ಟರೆ ನಮ್ಮನ್ನೇ ಮನೆಗೆ ಕಳಿಸೋ ಎಲ್ಲ ಕಾರ್ಯಕ್ರಮ ಹಾಕ್ಕೊಂಡಿದ್ದೀರಾ. ಬಟ್ ಸ್ಟಿಲ್ ಶೋ ರೂಲ್ಸ್.
ಅಲ್ಲ, ಅದು ಯೂಶಲಿ ಆ್ಯಂಕರ್ಗಳಿಗೆ ಚೆನ್ನಾಗಿ ದುಡ್ಡು ಕೊಡ್ತಾರೆ ಅಂತ ಗೊತ್ತಾಯಿತು. ಸೊ ಅದಕ್ಕೆ ಬರಬೇಕಾದ್ರೆ ಕಲ್ತ್ಕೊಂಡು ಬಂದೆ.
ಅದು ಟಿ ವಿ ಆ್ಯಂಕರ್ಸ್, ಇದು ಯೂಟ್ಯೂಬ್ ಆ್ಯಂಕರ್ಸ್ ಅಲ್ವಾ? ಓಕೆ, ಆ್ಯಸ್ ಅನ್ ಆ್ಯಂಕರ್ ನಾನು ನನ್ನ ಡ್ಯೂಟಿ ಅದು, ನಾನು ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡಲೇಬೇಕು. ಇವತ್ತು ನಮ್ಮ ಜೊತೆ ಇರೋದು ತುಂಬ ಸ್ಪೆಷಲ್ ಆಗಿರೋಂಥ ಗೆಸ್ಟು. ತಲೆನೋವು ಬಂದಾಗ ಎಲ್ಲರೂ ಅಮೃತಾಂಜನ ಕೊಡ್ತಾರೆ, ಆದರೆ ಇವರು ತಲೆನೋವು ಹೋಗಲಿ ಅಂತಲೇ ಅಮೃತಾಂಜನ್ ಅನ್ನೋ ಹಿಟ್ ಶಾರ್ಟ್ ಫಿಲಿಮ್ ಕೊಟ್ಟಿದ್ದಾರೆ. So let's welcome the most talented actor, producer, director Karthik Karthik Reddy.
Ruvari Reddy.
Oh, full ಹೇಳ್ಬೇಕಾ?
ಮೇಡಮ್ ಫುಲ್ ಹೆಸರು ಹೇಳಿ madam.
Karthik Ruvari Reddy.
Thank you madam. ಇದೆ ಸೈಮಾ ಅವಾರ್ಡಲ್ಲಿ ಕರೆದಂಗಿದೆ ನೀವು.
SIIMA ಅವಾರ್ಡ್ಗೆ ಹೋಗಂಗೆ ಆಗಲಿ ಬಿಡಿ, ಒಳ್ಳೇದಾಗಲಿ.
Thank you thank you madam, thank you.
ಹೇಗಿದ್ದೀರಾ ಕಾರ್ತಿಕ್ ಅವರೇ?
ಅಂದರೆ ನೀವು ಬ್ಯೂಟಿನಲ್ಲಿ ಕೇಳಿದ್ರೆ, ದುಡ್ಡಲ್ಲಿ ಕೇಳಿದ್ರ, ಇವಾಗ ಫಿಲಮ್ಗಳಲ್ಲಿ ಕೇಳಿದ್ರ?
ಸಿ, ಅದೊಂದಲ್ಲ, ಓವರಾಲ್ ಓವರಾಲ್ ಕೇಳಿದೆ.
Over all good madam.
ಹಾಂ ಸರಿ, ಓಕೆ. ಬ್ಯೂಟಿಲಿ ಹೇಗಿದ್ದೀರಾ?
ನೀವು ಹೇಳಬೇಕು ಮೇಡಮ್.
ಅಲ್ಲ, ನಿಮ್ಮ ಪ್ರಕಾರ ಹೇಳಿ.
ನಾನೊಂದು ಆ್ಯಾವ್ರೇಜ್ ಬಾಯ್.
ಹಾಗೇನು ಅನ್ನಿಸ್ತಾ ಇಲ್ವಲ್ಲ?
ಯಾಕಂದರೆ ಯಾವ ಹುಡುಗಿನೂ ನಮಗೆ ಪ್ರಪೋಸ್ ಮಾಡಿಲ್ಲ.
ನನಗೆ ಅದೇ ಅದೇ ಅದೇನೋ ನಿಜ. ಇಲ್ಲ, ನನಗೆ ಮದುವೆ ಆಗಿರೋದ್ರಿಂದ ನಾನು ಏನೇ ಕಾಂಪ್ಲಿಮೆಂಟ್ಸ್ ಕೊಟ್ಟರು ಅದು ಕೌಂಟ್ ಆಗಲ್ಲ. ಬಟ್ ಆದರೂ ಹೇಳ್ತಾ ಇದ್ದೀನಿ, ಚೆನ್ನಾಗೇ ಇದ್ದೀರಾ, ಹ್ಯಾಂಡ್ಸಮ್ ಆಗೇ ಇದ್ದೀರಾ.
Thank you madam.
ಹುಡ್ಗಿರು ಏನಂತ ಕಾಂಪ್ಲಿಮೆಂಟ್ ಕೊಡ್ತಾರೆ ನಿಮಗೆ?
ಇಲ್ಲ ಮೇಡಮ್, ಹೆಂಗೆ ಕೌಂಟ್ ಮಾಡೋದು?
ನೀವು ಬ್ಲಶ್ ಆಗ್ತಾ ಇರೋದು ನೋಡ್ರೆ ಎಲ್ಲೋ ಸಮಥಿಂಗ್ ಏನೋ ಅನಿಸ್ತಾ ಇದೆ
ಇಲ್ಲ ಇಲ್ಲ, ಅಂದರೆ ಅಂದರೆ ಕೊಟ್ಟಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಅಂತ ನಗು ಬರ್ತಾ ಇದೆ.
ಅಂತ ಫೀಲ್ ಆಗ್ತಿದ್ದೀರಾ. ಈ ಮಾತಲ್ಲಿ ನನಗೆ ಅರ್ಥ ಆಗ್ತಾ ಇರೋದು ಕಾರ್ತಿಕ್, ನೀವಿನ್ನ ಸಿಂಗಲ್ಲ?
Hundred percent madam.
Okay, ready to mingle?
ಇಲ್ಲ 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 ಇಲ್ಲ, ಅದ್ಯಾರೋ
ನಮ್ಮ ಶೋ ಅಂತಲ್ಲ, ಬಟ್ ರಿಯಲ್ ಆಗಿ ಹೇಳಿ, are you single?
ನಮ್ಮ ಇಲ್ಲ ಮೇಡಮ್, ಸೀರಿಯಸ್ ಆಗಿ ನಮ್ಮ ತಾತ ಮದುವೆ ಮದುವೆ ಆದಮೇಲೆ ನಮಗೊಂದು ಮಾತು ಹೇಳ್ತಾ ಇದ್ದ, ಏನು ಬುದ್ಧಿ ಇರೋನ್ ಮದುವೆ ಆಗಲ್ಲ, ಇನ್ನೂ ಯದ್ವಾ ತದ್ವಾ ಬುದ್ಧಿ ಇರೋನ್ ಮಕ್ಳ ಮಕ್ಳು ಮಾಡ್ಕೊಳಲ್ಲ ಅಂತ.
ಹ್ಞೂ ಹಾಂ, ಗ್ರೇಟ್. ಬಟ್ ನಮ್ಮ ತಾತನ ಒಂದು ಮಾತು ಹೇಳಿದರು, ಇರೋನ್ ಮದುವೆ ಆಗಲ್ಲ, ಮದುವೆ ಆಗಿರೋನಿಗೆ ಬುದ್ಧಿ ಬರಲ್ಲ ಅಂತ.
ಏನಂತ
ಅಲ್ಲ, ನಿಮ್ಗೆ ಹುಡುಗಿ ಸಿಕ್ಕಿಲ್ವಾ ಅಥವಾ ನೀವು ಹುಡುಗಿನ ಹುಡ್ಕೊಂಡೇ ಹೋಗಿಲ್ವಾ?
ಅಂದರೆ ಆಗಿಲ್ಲ ಮೇಡಮ್, ಎರಡು ಯಾವ ಕಡೆಯಿಂದನೂ ವರ್ಕೌಟ್ ಆಗಿಲ್ಲ. ಅಂದರೆ ನಾನು ವರ್ಕೌಟ್ ಮಾಡಿದ್ದೀರಿ ಬೇಜಾನು, ಬಟ್ ಆ ಕಡೆಯಿಂದ ಯಾವುದೂ ವರ್ಕ್ ಆಗಿಲ್ಲ
ಹಾಂ, ನಮ್ಮ ನಮ್ಮ ಯೂಟ್ಯೂಬ್ ಚಾನಲ್ ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಅಲ್ಲ, ನಾವು ಮ್ಯಾಟ್ರಿಮೋನಿನೂ ಮಾಡ್ತೀವಿ. ನಿಮ್ಗೆ ಯಾವ ಥರ ಹುಡುಗಿ ಬೇಕು ಅಂತ ಹೇಳಿ ನಾವು ಹುಡುಕ್ಕೊಡ್ತೀವಿ.
ಮೇಡಮ್. ಹುಡುಗಿ ಆಗಿದ್ರೆ ಸಾಕು ಮೇಡಮ್, ಆ ಥರ ಈ ಥರ ಅಂತೆಲ್ಲ.
ಎಷ್ಟು ಎಷ್ಟು ವಯಸ್ಸು ನಿಮ್ಮದು?
ಮೇಡಮ್ ಇಪ್ಪತ್ತಾರು ಅಲ್ಲ ಇಪ್ಪತ್ತೈದೇನೋ ಇಪ್ಪತ್ತು.
ಆ ಹುಡುಗಿಗೆ ಏಜ್ ಎಷ್ಟಿರಬೇಕು?
ಓಕೆ ಮೇಡಮ್, ನನ್ನ ಏಜ್ ಇದ್ದರೂ ಓಕೆ, ಒಂದು ಕಮ್ಮಿ ಇದ್ದರೂ ಓಕೆ, ಒಂದು ಜಾಸ್ತಿ ಇದ್ದರೂ ಓಕೆ.
ಏನು ಕಲರ್ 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 ಹೇಗಿರಬೇಕು?
ಅದೇ ಮೇಡಮ್, ಒಂಚೂರು ಬೆಳ್ಳಗಿದ್ರೆ ಏನಂದರೆ ಲೈಕ್ ರೋಡಲ್ಲಿ ಹೋಗ್ಬೇಕಂದ್ರೆ, ಊರಲ್ಲಿ ಹೋಗ್ಬೇಕಂದ್ರೆ ಎಂಥ ಫಿಗರ್ನ ಪಟಾಯಿಸ್ಕೊಂಬಿಟ್ಟ ಈ ನನ್ನ ಮಗ ಅಂತ ಅಟ್ಲೀಸ್ಟ್ ಅನ್ಕಂಡ್ಲಿ ಅಂತ.
ಅಬ್ಬಾ, ಅವಾಗ ನಿಮ್ಗೆ ಇನ್ಸೆಕ್ಯೂರಿಟಿ ಫೀಲ್ ಆಗಲ್ವಾ?
ಏ ಇಲ್ಲ ಮೇಡಮ್, ಅಂಥ ಫಿಗರ್ ನನಗೆ ಬಿದ್ದಿದ್ದಾಳಲ್ಲ ಮೇಡಮ್, ಅದೇ ಪ್ರೌಡ್ ಸಾಧನೆ ಮೇಡಮ್ ಅದು.
ಇಲ್ವಾ? ಬಾ, ಅಲ್ವಾ? ಓಕೆ, ಏ ಅವಳು ಏ
ಅದೇನೋ ಒಂದು ಡೈಲಾಗ್ ಐತಲ್ಲ ಇನ್ಸ್ಟಾಗ್ರಾಮಲ್ಲಿ ಹುಡುಗಿ ಏನು ಈ ಈ ಈ ಜನ್ರೇಷನಲ್ಲಿ ಸಾಧನೆ ಅಂದರೆ ಲೈಕ್ ಅಂದರೆ ಸುಮ್ಮನೆ ಹೇಳ್ತಾರೆ ಅದು ಮೀಮ್ಗೆ ಮತ್ತೇನೇನೋ ಅನ್ಕೊಂಬಾರ್ದು ಜನ.
ಓಕೆ ಓಕೆ, ಇರಲಿ.
ಇನ್ಸ್ಟಾಗ್ರಾಮಲ್ಲಿರೋ ಫಿಗರ್ನ ವಾಟ್ಸಪ್ಪಿಗೆ ತರಿಸೋದೇ ಒಂದು ಸಾಧನೆ ಅಂತೆ.
ವಾ, ಅದಕ್ಕೆ ಯೂತ್ ಜೊತೆ ಬೆರಿಬೇಕು ಅನ್ನೋದು. ನಿಮ್ಮನ್ನು ನೋಡಿದಾಗ ನಂಗೆ ಅನ್ನಿಸ್ತಾ ಇರೋದು, ನಿಮಗೆ ಮದುವೆ ಆಗೋ ಹುಡುಗಿ ಮೋಸ್ಟ್ಲಿ ಪೂರ್ವ ದಿಕ್ಕಿಂದ ಬರ್ತಾಳೆ ಅನಿಸುತ್ತೆ.
ಏಕೆ
ಸುಮ್ಮನೆ ನಾನು ಏನು ಹೇಳಿದ್ರು ಹ್ಞೂ ಅನ್ಬೇಕಷ್ಟೇ. ಸಿ, ನೀವು ಅವಾಗ ಅವಾಗ ಎಕ್ಸೈಟ್ ಆಗ್ಬೇಕು ನಾನು ಹೇಳೋ ವರ್ಡ್ಸ್ಗೆ.
ಅಂದರೆ ಇದು ಮೇಡಮ್, ಹಂಗಾದ್ರೆ ಇದು ಇಂಟರ್ವ್ಯೂ ಥರ ಇಲ್ಲ, ಇಂಟ್ರಾಗೇಷನ್ ಥರ ಐತೆ.
ಹಂಗೆ
ಪೊಲೀಸವರು ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ಬೇಕಷ್ಟೇ ಅಂತ.
ಅಷ್ಟೇ. ಕೆಲವೊಂದ್ಸಲಿ ದೊಡ್ಡವ್ರು ಹೇಳ್ದಾಗ ಕೇಳ್ಬಿಡ್ಬೇಕು, ಹ್ಞೂ ಅಂದ್ಬಿಡ್ಬೇಕಷ್ಟೇ.
Okay madam.
Okay, ಅಮೃತಾಂಜನ್ ಶಾರ್ಟ್ ಮೂವಿನ ನೀವು ಮಾಡಿದ್ರಿ, ಹೇಗದು ಶುರುವಾಗಿದ್ದು?
ಹ್ಞೂ
How it pitched, ಹೇಗೆ ಪಿಚ್ ಆಯ್ತದು?
ಅಂದರೆ ನಾನು ಫಸ್ಟ್ ಅಂದರೆ ಕಾಲೇಜಲ್ಲಿ ಅಂದರೆ ಏನು ಕಾಲೇಜಿಂದ ನನ್ನನ್ನು ತೆಗೆದುಬಿಟ್ರು ಕೆಲವೊಂದು ಕಾರಣಾಂತರಗಳಿಂದ. ನೀವು ಅಂದ್ರಲ್ಲ ಅದು ಯಾವುದೋ ಒಂದು ಲವ್ ಸ್ಟೋರಿಯಿಂದ ನನ್ನನ್ನು ಕಾಲೇಜಿಂದ ಕಟ್ ಮಾಡಿದ್ರು.
ಓಕೆ,
ಬೇರೆ ಕಡೆ ಹೋಗೋಕ್ಕೂ ನಮ್ಗೆ ಅವಕಾಶ ಕೊಡ್ದಿದ್ದಂಗೆ ಕಟ್ ಮಾಡಿದ್ರು.
ಓ
ಸೊ ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ದಿರ ನಾನೊಂದು ಶಾರ್ಟ್ ಫಿಲಮ್ ನೋಡಿದೆ. ಅದು ಯಾವುದೋ ಒಂದು ಶಾರ್ಟ್ ಫಿಲಮ್ಮು, ಅದು ಯೂಟ್ಯೂಬಲ್ಲಿ ಚೆನ್ನಾಗಿ ಓಡ್ತಾ, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲೆಲ್ಲ ಚೆನ್ನಾಗಿ ಓಡ್ತಾಯಿತ್ತು. ಸೊ ನನಗೆ ಫಸ್ಟ್ನಿಂದನೂ ಇಂಟ್ರೆಸ್ಟು ಸಿನಿಮಾ ಮೇಲೆ.
ಓಕೆ, ಹ್ಞೂ
ನಾನು ಅವಾಗ ಜಮಾನದಲ್ಲಿ ಚಿಕ್ಕವನಾಗಿದ್ದಾಗ ನಾನು ರವಿಚಂದ್ರನ್ ಸರ್ ಅವರ ಫ್ಯಾನ್ಸ್ನ ನೋಡಿ ನಾನು ಇರೋಬೇಕು ಅಂದ್ಕೊಂಡವನು.
ಓಕೆ ಓಕೆ, ಹೌದು,
ಅಂದರೆ ಅವ್ರ ಫ್ಯಾನ್ಸ್ ಮಾಡ್ತಾರಲ್ಲ ಅದೇನದು ಆ ಹಂಗಾಮ, ಅದನ್ನು ನೋಡಿ ನಮಗೂ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅನ್ನೋ ಥರ, ಅಂದರೆ ಫ್ಯಾನ್ಸ್ ನೋಡಿ ನಾನು ಹೀರೋ ಹೀರೋ ಆಗಬೇಕು ಅಂದ್ಕೊಂಡು.
ಹ್ಞೂ
ಸೊ ಅವಾಗಿನಿಂದ ಅದಿತ್ತು ನನಗೆ.
Okay
ಆ ಶಾರ್ಟ್ ಫಿಲಮ್ ನೋಡಿದಾಗ ಚೆನ್ನಾಗಿ ಮಾಡೋರಲ್ಲ, ಸೊ ಇವ್ರು ಯಾವ್ಯಾವ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡೋರು ಅದನ್ನು ನಾನು ಯೂಸ್ ಮಾಡಬೇಕು, ಅವಾಗ ನಮ್ಮದು ಕ್ವಾಲಿಟಿ ಏನಾದರೂ ನಾನು ಒಂದು ಶಾರ್ಟ್ ಫಿಲಮ್ ಮಾಡೋಣ ಅಂದ್ಬಿಟ್ಟು ನಾನು ಆ ಡೈರೆಕ್ಟ್ರಿಗೆ ಫೋನ್ ಮಾಡಿದ್ರೆ, ಸೊ ಅವರು ಇಂಥ ಇಂಥದ್ದು ಇಂಥದ್ದು ಅಂದರು.
ಓಕೆ
ಆಮೇಲೆ ನನಗನ್ನಿಸ್ತು ಎಕ್ಸ್ಪೀರಿಯೆನ್ಸ್ ಇಲ್ಲದೆ ಮಾಡೋದು ತಪ್ಪು, ಸೊ ಫಸ್ಟ್ ಅಸಿಸ್ಟೆಂಟಾಗಿ ಸೇರಬೇಕು, ಇದು ರೂಲು ಅಂದ್ಬಿಟ್ಟು ಅಸಿಸ್ಟೆಂಟಾಗಿ ಸೇರೋಕ್ಕೆ ಇದು ಮಾಡಿದೆ. ಇದಕ್ಕಿಂತ ಮುಂಚೆ ಒಂದು ಕಿಲಾಡಿತನ ಏನು ಮಾಡಿದ್ದೆ ಅಂದರೆ, ನಾನು ಡೈರೆಕ್ಟರ್ಗಳು ಬ್ಯುಸಿ ಇರ್ತಾರೆ, ಸೊ ಅವ್ರಿಗೆ ಮೆಸೇಜ್ ಮಾಡಿದ್ರೆ ರಿಪ್ಲೈ ಕೊಡ್ತಾರಿಲ್ಲ ನಾನು.
ಹ್ಞೂ ಹ್ಞೂ
ಅಕಸ್ಮಾತ್ ಅವ್ರಿಗೆ ಹೆಂಡ್ತಿ ಅಕಸ್ಮಾತ್ ಹೆಂಡ್ತಿ ಏನಾದರೂ ಇದ್ದರೆ, ಅವ್ರಿಗೇನಾದರೂ ಇನ್ಸ್ಟಾಗ್ರಾಮ್ I D ಇದ್ದರೆ ಅವ್ರಿಗೆ ಮೆಸೇಜ್ ಮಾಡ್ತಾಯಿದ್ದೆ. ಅಂದರೆ ಅವ್ರು ಈಸಿಯಾಗಿ, ಇಲ್ಲ ಅವ್ರ ಮಕ್ಕಳೇನಾದರೂ ಇದ್ದರೆ
ಓಕೆ, ಈಸಿ. ಹಾಂ, ಹೌದೌದು, ಅವ್ರ ಮುಖಾಂತರ ನನಗೂ ಆ ಥರ ಸುಮಾರು ಬಂದಿದೆ ನಮ್ಮ ಯಜಮಾನ್ರನ್ನ ಅಪ್ರೋಚ್ ಮಾಡೋಕ್ಕೆ. ಹಾಂ, ಗೊತ್ತಾಯ್ತು ಹೇಳಿ.
ಸೊ ಇವ್ರಿಗೆ ಮೆಸೇಜ್ ಮಾಡ್ದೆ ನಾನು. ಆ್ಯಕ್ಚುಲಿ ಸಿಂಪಲ್ ಸುನಿ ಅವರ ವೈಫ್ಗೆಲ್ಲ ಮೆಸೇಜ್ ಮಾಡಿದ್ದೆ.
ಓಕೆ.
ಸೊ ಯಾರೂ ರಿಪ್ಲೈ ಕೊಟ್ಟಿಲ್ಲ.
ಹಾಂ,
ಸೊ ಆಮೇಲೆ ಏನಂದರೆ ಅದೇನು ವರ್ಕ್ ಆಗಲಿಲ್ಲ ಕರೆಕ್ಟಾಗಿ.
ಓಕೆ,
ಸೊ ಈ ಡೈರೆಕ್ಟ್ರಿಗೆ ಫೋನ್ ಮಾಡಿದಾಗ ಇವ್ರು ಇಂಥ ಇಂಥದ್ದು ಅಂದರು ಸರ್. ಬಟ್ ನನಗೇನು ಅನ್ನಿಸ್ತು ಅಂದರೆ ಅವ್ರ ಹತ್ರ ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಸೇರ್ಕೊಂಡ್ರೆ ಸೊ ನಾನು ಸ್ವಲ್ಪ ಕಲಿಬೋದು ಅಂದ್ಬಿಟ್ಟು ಅವ್ರಿಗೆ ಸರ್ ಅಸಿಸ್ಟೆಂಟಾಗಿ ಬರ್ತೀನಿ ಅಂದೆ.
ಕಲಿಬೋದು.
ಸೊ ಅವ್ರು ಕರೆದ್ರು ಒಂದು ಸತಿ, ನಾನು ಹೋದೆ, ಕುತ್ಕೊಂಡೆ, ಅವ್ರು ಇದ್ಕೊಂಡು ಎಲ್ಲ ಕೆಲಸನೂ ಮಾಡೋಂಗಿದ್ರೆ ಅಸಿಸ್ಟೆಂಟಾಗಿ ಕರ್ಕೊತೀರಿ ಅಂದರು. ಸರಿ ಸರ್ ಆಯಿತು. ನನಗೆ ಏನೋ ಒಂದು ಕಡೆ ಭಯ ಅಂದರೆ ನಂದು ಹಳ್ಳಿ ಕೈವಾರ ಒಂದು, ಅಲ್ಲಿಂದ ಬೆಂಗಳೂರಿಗೆ ಇಲ್ಲಿ ಬಂದು ಮಾಡೋದೆಲ್ಲ ತುಂಬ ಕಷ್ಟ.
ಹ್ಞೂ, ಕಷ್ಟ. ಹ್ಞೂ, ಅಂದರೆ ಡಿಸ್ಟೆನ್ಸ್ ಟ್ರಾವೆಲ್ ಇದು ಭಯ.
ಕಷ್ಟ ಅಂದರೆ ಮೀನ್ ಭಯ, ಭಯ ಜಾಸ್ತಿ.
ಹ್ಞೂ
ನಮ್ಮ ಊರಿಂದ ನಾನು ಟಿನ್ ಫ್ಯಾಕ್ಟ್ರಿ ಗಂಟ ಬಂದ್ರೇ ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂದರೆ ಸಖತ್ ಭಯ ನನಗೆ.
ಹ್ಞೂ,
ಯಾವ್ಯಾವ ಬಸ್ಸು ಇಲ್ಲೇನೋ ಫೈವ್ not four ಅಂತಾರೆ, ಟೂ ಅಂತಾರೆ, ನಮ್ಗೆ ಅದೆಲ್ಲ ಗೊತ್ತೇ ಇಲ್ಲ.
ಹೌದು ಹೌದು,
ಚಿಂತಾಮಣಿ ಬಸ್ ಹತ್ತದ, ಕೋಲಾರ ಬಸ್ ಹತ್ತದ, ಈ ಥರ ಇರ್ತಾಯಿತ್ತು. ಹಂಗೋ ಹಿಂಗೋ ಬಂದು ಅದು ಒಂದು ಲೊಕೇಶನ್ನು ತುಂಬ ಕನ್ಫ್ಯೂಷನ್ ಆಗಿ ಹಿಂಗೋ ಸೇರಿ ಸೊ ಅದೆಲ್ಲ ಡಿಸ್ಕಷನ್ ಆಯಿತು. ಅವ್ರು ಶಾರ್ಟ್ ಫಿಲಮ್ ಬೇರೆ ಶಾರ್ಟ್ ಫಿಲಮ್ ಮಾಡಿದ್ರು.
ಓಕೆ.
ಸೊ ನನ್ನನ್ನು ಕರೀಲಿಲ್ಲ.
ಹ್ಞೂ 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 ಹ್ಞೂ
ಸೊ ಏನೋ ಪೋಸ್ಟರ್ ಹಾಕಿದಾಗ ಸರ್ ನನ್ನನ್ನು ಕರೀಲಿಲ್ವಲ್ಲ ಸರ್, ನಾನು ಮಾಡ್ತಾಯಿದ್ದೆ. ಇಲ್ಲ ಫಿಲಮ್ ಮಾಡ್ಬೇಕಂದ್ರೆ ಹೇಳ್ತೀನಿ ಅಂದರು. ಸರಿ ಆಯಿತು. ಮತ್ತು ನಾನು ಹಿಂಸೆ ಕೊಡ್ತಾ ಇದ್ದೆ. ನನಗೇನು ಅಂದರೆ ತುಂಬ ಫಾಸ್ಟಾಗಿ ಮೂವ್ ಆಗಬೇಕು ಅನ್ನೋದಿತ್ತು ಅಂತ ಇತ್ತು, ತುಂಬ ಲೇಟ್ ಬೇಡ ಅನ್ನೋದೊಂದಿತ್ತು.
ಕೆಲಸ ಮೂವ್ ಆಗಬೇಕು ಅಂತ. ಹೌದು, ಡ್ರ್ಯಾಗ್ ಆಗೋದು ಬೇಡ ಅಂತ.
ಸೊ ಅದಕ್ಕೇನು ಅಂದರೆ ನಾನು ಅವ್ರಿಗೆ ಫೋನ್ ಮಾಡಿದೆ, ಸರ್ ಹಿಂಗೆ ನಾನೊಂದು ನಾನೊಂದು ಫಿಲಮ್ ಕತೆ ಬರ್ಕೊಂಡಿದ್ದೆ, ರೂವಾರಿ ಅಂತ ನನ್ನ ಹೆಸರು ಇರೋದಂತ, ಒಂದು ಲವ್ ಸ್ಟೋರಿ, ಒಂದು beautiful rom com love story.
ಓಕೆ, ಓ ನಿಮ್ಮದೇ ಲವ್ Story ಇಲ್ವಾ?
ಇಲ್ಲ ಮೇಡಮ್,
ಅಲ್ಲ, ಫ್ಲೋಲ್ಲಿ ಹೇಳ್ತಾ ಇದ್ರಲ್ಲ.
ಇಲ್ಲ ಇಲ್ಲ ಇಲ್ಲ,
ಏಕೆಂದರೆ ಸಿ ಲವ್ ಸ್ಟೋರಿ ಬರೀತಾರೆ ಅಂದರೆ ಅವ್ರದ್ದೊಂದು ಕೆದ್ಕಿರೋದೊಂದು ಇರುತ್ತೆ, ಅವ್ರದ್ದೊಂದು ಹಳೆಯ ಗಾಯ ಒಂದಿರುತ್ತೆ, ಅದನ್ನೇ ಸ್ವಲ್ಪ ಎಲಾಬ್ರೇಟ್ ಮಾಡಿರ್ತಾರೆ ಅಂದ್ಕೊಂಡೆ. ಹಾಂ, ಬಟ್ ಪರವಾಗಿಲ್ಲ.
ಅಂದರೆ ಇದೆ ನಂದಲ್ಲ, ನನ್ನ ಸರ್ಕಲಲ್ಲಿ ಸುತ್ತಮುತ್ತ ನಡೆದಿರೋ ಅಂಥದ್ದು.
ಹಾಂ ಹಾಂ, ಇದೆಲ್ಲರೂ ಇದನ್ನೇ ಹೇಳ್ತಾರೆ, ಪರವಾಗಿಲ್ಲ ಹೇಳಿ, ನಮ್ಗೆ ಅರ್ಥ ಆಗತ್ತೆ. ಓಕೆ, ಹಾಂ,
ಸೊ ಅದನ್ನು ಅದ್ರ ಟ್ರೈಲರ್ ಕಟ್ ಮಾಡೋಣ ಅಂದರೆ ಟ್ರೈಲರ್ ಶೂಟ್ ಮಾಡಿಕೊಡ್ತೀರಾ ಸರ್ ಅಂತ. ಸೊ ಅವ್ರು ಓಕೆ ಬನ್ನಿ ಕತೆ ಹೇಳಿ ಅಂದರು. ಕತೆ ಹೇಳಿದೆ, ಕತೆ ಅವ್ರಿಗೆ ಇಷ್ಟ ಆಯಿತು. ಆಮೇಲೆ ಅವ್ರು ಅಂದರು ಇಲ್ಲ ಅಂದರೆ ಫಿಲಮ್ ಟ್ರೈಲರ್ ಶೂಟ್ ಮಾಡೋದು ತುಂಬ ಕಷ್ಟ, ನನ್ನ ಹತ್ರ ಒಂದು ಶಾರ್ಟ್ ಫಿಲಮ್ ಇದೆ, ಇದು ನಿಮ್ಗೆ ವರ್ಕ್ ಆಗುತ್ತೆ ಮಾಡಿ ಅಂದರು. ಅದೇ ಅಮೃತಾಂಜನ್ ಕತೆ. ಅವಾಗ ಅವರು ಅಮೃತಾಂಜನ್ ಕತೆ ಹೇಳಿದ್ರು.
ಓ
ಸೊ ನಾನು ಆ್ಯಕ್ಚುಲಿ ಅವಾಗ ನಾನು ಅದನ್ನು ಐದು ಲ್ಯಾಂಗ್ವೇಜಲ್ಲಿ ಮಾಡೋಣ ಅಂದೆ. ಪ್ಯಾನ್ ಇಂಡಿಯಾ ಅನ್ನೋ ವರ್ಡ್ ಗೊತ್ತಿರಲಿಲ್ಲ ನನಗೆ, I think ಬಂದಿರಲಿಲ್ಲ ಅನ್ಕೊತೀನಿ ಅವಾಗ.
okay ಓಕೆ.
ಬಟ್ ಐದು ಲ್ಯಾಂಗ್ವೇಜಲ್ಲಿ ಮಾಡೋಣ, ಇದು ಎಲ್ಲ ಲ್ಯಾಂಗ್ವೇಜಲ್ಲೂ ವರ್ಕೌಟ್ ಆಗುತ್ತೆ ಅಂದೆ. ಸೊ ಬಟ್ ಅವರು ಇಲ್ಲ, ಕನ್ನಡದಲ್ಲಿ ಮಾಡೋಣ, ನನಗೆ ಕನ್ನಡ ಮಾತ್ರ ಬರೋದು ಅಂದ್ಬಿಟ್ಟು.
ಹಾಂ,
ಸೊ ಹಾಗೆ ನಾವೊಂದು ನಾವಿಬ್ಬರು ಸೇರಿ ಒಂದು ಆಫೀಸ್ ಸೆಟಪ್ ಮಾಡಿ, ಆಫೀಸ್ ಅಂದರೆ ಯಾರ್ದೋ ಸ್ಟುಡಿಯೋ ಇತ್ತು, ಅವ್ರದ್ರಲ್ಲಿ ರೆಂಟಿಗೆ ತೊಗೊಂಡು ಆಮೇಲೆ ಎಲ್ರಿಗೂ ಕಾಸ್ಟಿಂಗ್ ಕಾಲ್ ಥರ ಹಾಕಿ ಕೆಲವೊಬ್ರು ಗೊತ್ತಿರೋರ್ಗೆ ಮೆಸೇಜ್ಗಳು ಮಾಡಿ ಕರೆಸ್ಕೊಂಡು, ಸೊ ಹಂಗೆ ನಡೆದಿದ್ದ ಶಾರ್ಟ್ ಫಿಲಮ್.
ಅದು
ಒಂದು ಆರು ತಿಂಗಳು ಮಾಡಿದ್ರಿ ಆ ಶಾರ್ಟ್ ಫಿಲಮ್ನ.
ಲಾಸ್ಟ್ ಬೆಂಚ್ ಸ್ಟೂಡೆಂಟ್ಸು ಮತ್ತು ಡ್ರಾಪ್ಔಟ್ ಸ್ಟೂಡೆಂಟ್ಸು ಲೈಫಲ್ಲಿ ಯಾವತ್ತೂ ಸಕ್ಸಸ್ಫುಲ್ ಆಗ್ತಾರೆ ಅಂತ ಅನ್ನೋದಕ್ಕೆ ನೀವು ಎಕ್ಸಾಂಪಲ್.
ಹ್ಞೂ
ಯಾಕಂದರೆ ಅಮೃತಾಂಜನ್ ಆದಮೇಲೆ ನೀವು ಸಾಕಷ್ಟು ಶಾರ್ಟ್ ಫಿಲ್ಮ್ಸ್ ಮಾಡಿದ್ದೀರಾ, ಎಲ್ಲ ಮಿಲಿಯನ್ ವ್ಯೂಸೇ.
ಹೌದು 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 ಮೇಡಮ್.
ಏನೂ ಗೊತ್ತಿಲ್ಲ, ಅನ್ಪ್ರೊಫೆಷ್ನಲ್ಲು ಆ್ಯಂಕರು ಅಂತೆಲ್ಲ ಮಾಡಿದ್ದು ವಿಡಿಯೋನೇ ಸಿಕ್ಸ್ ಹಂಡ್ರೆಡ್ಗೆ ಓಡಿದೆ, ಆಯಿತಾ?
ಹೌದು ಹೌದು ಹೌದು
ಸೊ ಪ್ರೊಫೆಷ್ನಲಾಗಿ ಮಾಡಿದರೆ ಇನ್ನು ಯಾವ ರೇಂಜ್ಗೆ, ಈಗ ಪ್ರೊಫೆಷ್ನಲಾಗಿ ನೀವು ಮಾಡ್ತಾಯಿದ್ದೀರಾ ಅಮೃತಾಂಜನ್ ಸೀರೀಸು, ಇನ್ನು ಯಾವ ರೇಂಜ್ಗೆ ಓಡ್ತಾ ಇದೆ.
ಹೌದು ಹೌದು.
ಆಮೇಲೆ ಮಕ್ಕಳು ಸಿ ನಮಗೆ ಯಾವಾಗಲೂ ಬೇಜಾರಾದಾಗ we will watch YouTube ಅಂದಾಗ ನಿಮ್ಮ ಶಾರ್ಟ್ ಮೂವೀಸೇ ನಾವು ನೋಡ್ತಾ ಇರ್ತೀವಿ.
ಹ್ಞೂ
ಸಿ ರಿಯಲಿ ನನಗಂತೂ ಮೊನ್ನೆ ರೀಸೆಂಟಾಗಿ ನೀವು ಒಂದು ಕಾನ್ಸೆಪ್ಟ್ ಮಾಡಿದ್ರಿ, ಒಂದು ಕಾನ್ಸೆಪ್ಟ್ ಬೇಸ್ಡ್ ಒಂದು ಮಾಡಿದ್ರಿ, ಅರೇಂಜ್ ಮ್ಯಾರೇಜ್ ಲವ್ ಮ್ಯಾರೇಜ್, ಅದು ನೀವು ತುಂಬ ಚೆನ್ನಾಗಿತ್ತು.
ಆ ಶಾದಿ ಭಾಗ್ಯ ಶಾದಿ ಭಾಗ್ಯ
ಲಾಸ್ಟಲ್ಲಿ ಅಂದರೆ ನೀವು ಒಂದು ಕಡೆ ಇಟ್ಕೊಂಡು ಆ ಇಬ್ಬರು ಕಾನ್ವರ್ಸೇಷನ್ ಕಾನ್ವರ್ಸೇಷನ್ ಮಾಡ್ತೀರಾ, ಲಾಸ್ಟಲ್ಲಿ ಬಂದು ಒಂದು ಮೆಸೇಜ್ ಕೊಡ್ತಾರಲ್ಲ, ಭಾಳ ಅಂದರೆ ಹಾರ್ಟಿಗೆ ಕನೆಕ್ಟ್ ಆಯಿತು.
ಹೌದು, ಭಿಕ್ಷುಕ. ಹೌದು ಹೌದು ಹೌದು.
ನಂಗೆ ತುಂಬ ಇಷ್ಟ ಆಯಿತು ಆ ಶಾರ್ಟ್ ಮೂವಿ, ಸಕ್ಕತ್ತಾಗಿ ಮಾಡಿದ್ರಿ, ಭಾಳ ಖುಷಿ ಆಯಿತು.
Thank you thank you madam. ಆ್ಯಕ್ಚುಲಿ ನನಗೆ ಆ ಶಾರ್ಟ್ ಫಿಲಮ್ ಮಾಡಬೇಕು ಅಂದ್ರೆ ನನಗೇನು ಅಷ್ಟೊಂದು ಇಷ್ಟ ಆಗಿರಲಿಲ್ಲ ಆ ಶಾರ್ಟ್ ಫಿಲಮ್ ಸೀರಿಯಸ್ ಆಗಿ.
ಹಾಂ,
ಆ ಶಾರ್ಟ್ ಫಿಲಮ್ ನಾನು ಈ ಯೂಶ್ವಲಿ ಡೈರೆಕ್ಟ್ರಿಗೂ ಹೇಳಿದ್ದೆ, ವರ್ಕ್ ಆಗುತ್ತೋ ವರ್ಕ್ ಆಗಲ್ವೋ ಬೇಡ ಅನ್ನಿಸ್ತಾ ಇದೆ ಅನ್ನೋ ಥರ. ಬಟ್ ಈ ಸೆಡ್ ಓಕೆ ಚೆನ್ನಾಗಿರುತ್ತೆ ಇದು, ಕಾ ನಾವು ಯಾವಾಗ ಕಾಮಿಡಿನೇ ಮಾಡ್ತಾಯಿದ್ರು ಒಂದು ಮೆಸೇಜ್ ಏನಾದರೂ ಕೊಡೋಣ ಅಂತ.
ಒಂದು ಹ್ಞೂ ಹೌದು
ಸೊ ಮಾಡ್ದಾದ್ಮೇಲೆ ಔಟ್ಪುಟ್ ಬಂದಾದ್ಮೇಲೆ ಇವಾಗ ನೀವು ಹೆಂಗಂದ್ರು ಸುಮಾರು ಜನ ಕಾಮೆಂಟ್ಸಲ್ಲಿ ಯೂಶ್ವಲಿ ಮೇಡಮ್ ಒಂದು ಮಿಲಿಯನ್ ವ್ಯೂಸ್ಗೆ ಒಂದು ಸಾವಿರ ಕಮೆಂಟ್ಸ್ ಬರುತ್ತೆ.
ಹೌದು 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 ಅದೊಂದು ಹ್ಞೂ
ಅದು ಒಂದು ಅದೇನೋ ಅಂತಾರಲ್ಲ, ಒಂದು ಒಂದು ಗ್ರಾಫ್ ಆ ಥರ. ಬಟ್ ಇದಕ್ಕೆ ಒಂದು ಮಿಲಿಯನ್ ವ್ಯೂಸ್ಗೆ ಅರೌಂಡ್ ತ್ರೀ ಕೆನೋ <clears throat> comments ಬಂತು.
ಹಾಂ
ಬರೀ ಅದರಲ್ಲಿ ಸೋಷಿಯಲ್ ಮೆಸೇಜ್ ಕೊಟ್ಟಿರೋದು. ನಾನು ಅಂದ್ಕೊಂಡೆ ಹ್ಞೂ ಸೋಷಿಯಲ್ ಮೆಸೇಜ್ ಕೊಟ್ಟರೆ ಇಷ್ಟೊಂದು ನೋಡ್ತಾರಾ, ಪರವಾಗಿಲ್ಲ ಅಂತ.
ಹೌದು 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 ಅದು ಆಮೇಲೆ ಅದು ರಿಯಾಲಿಟಿ ನೀವು ತೋರಿಸಿದ್ದೀರಾ, ಅಂದರೆ ರಿಯಾಲಿಟಿಲಿ ಹಂಗೆ ನಡೀತಾ ಇರೋದು.
ಹ್ಞೂ ಹೌದು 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 ಹೌದು
ಸೊ ಅದನ್ನು ಅದು ಬೇಗ ಜನಕ್ಕೆ ಕನೆಕ್ಟ್ ಆಯ್ತಲ್ಲ, ಬಟ್ ಭಾಳ ತುಂಬ ಚೆನ್ನಾಗಿತ್ತು.
ಹೌದು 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 ಹೌದು
ಬರೀ ಶಾರ್ಟ್ ಸೀರೀಸಾ ಅಥವಾ ಫೀಚರ್ ಫಿಲಿಮ್ ಯಾವಾಗ ಮಾಡ್ತಿದ್ದೀರಾ?
ಮೇಡಮ್ ಇಲ್ಲ, ಇವಾಗ ನಾವು ಅಮೃತಾಂಜನ್ ನೀವು ಶಾರ್ಟ್ ಫಿಲಮ್ ಏನು ನೋಡಿದ್ರು ಅದನ್ನು ಫಿಲಮ್ ಮಾಡಿದ್ದೀರಿ ಇವಾಗ.
ಓ very nice.
I think next year ಸಂಕ್ರಾಂತಿಗೆ ಇಲ್ಲ ಅಕಸ್ಮಾತ್ ದೊಡ್ಡ ದೊಡ್ಡ ಫಿಲಮ್ ಇದ್ದರೆ ಅದನ್ನೆಲ್ಲ ಬಿಟ್ಟು ಅದಾದಮೇಲೆ ನಾವು ರಿಲೀಸ್ ಮಾಡ್ತೀರಿ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ಅರ್ಥ. ಓಕೆ
ಎಲ್ಲ ರೆಡಿ ಆಗಿದೆ. ಈವನ್ ನಾವು ಫಸ್ಟ್ ಕಾಪಿ ಏನೋ ನೋಡಿದ್ರಿ ಆ್ಯಂಡ್ ಅದು ಚೆನ್ನಾಗಿ ಬಂದಿದೆ.
ಓಕೆ
ಅಂದರೆ ನಮ್ಮ ನಮ್ಮ ಫಿಲಮ್ ಅಲ್ಲ, ಸೊ ಚೆನ್ನಾಗಿ ಬಂದಿದೆ.
ಸೂಪರ್. ಆಮೇಲೆ ನಾನೊಂದು ಹೇಳಬೇಕು, ನೀವು ಅಂದ್ರಿ ಕೈವಾರ ಚಿಂತಾಮಣಿ, ಅಲ್ಲಿಂದ ಟಿನ್ ಫ್ಯಾಕ್ಟ್ರಿಗೆ ಬರಬೇಕು, ಅಲ್ಲಿಂದ ಬಸ್ ಹತ್ಕೊಂಡು ಬರ್ಬೇಕಂತ. ಆ್ಯಕ್ಚುಲಿ ನಾವು ಕೋಲಾರ ಡಿಸ್ಟಿಕ್ ಅವರೇ. ಸೊ ನಮ್ಗೆ ಅದೊಂದು ಕನೆಕ್ಟಿವಿಟಿ, ನೀವು ಕೋಲಾರ ಅಂದ ತಕ್ಷಣ ನನಗೊಂದು ಕನೆಕ್ಷನ್ ಬಂತು.
ಓಹ್ ನೈಸ್.
ಯಾಕಂದರೆ ನಾವು ಅದೇ ಟಿನ್ ಫ್ಯಾಕ್ಟ್ರಿ ರೂಟಲ್ಲೇ ಬರೋದು, ಆಯಿತಾ? ಸೊ ಒಂಥರ ಅಂದರೆ ನಮ್ಮವ್ರು ನಮ್ಮವರು ಅಂದಾಗ ಅದೊಂದು ಗೊತ್ತಿಲ್ಲದಿರೋ ಅದೊಂದು ಕನೆಕ್ಟಿವಿಟಿ ಬಂದ್ಬಿಡುತ್ತೆ.
ಹೌದೌದು ಹೌದು ಹೌದು ಹೌದು
ನಾರ್ಮಲ್ ಕನ್ನಡಗೂ ನಮ್ಮ ಕೋಲಾರ ಕನ್ನಡಗೂ ಒಂದು ಒಂದು ಒಂಥರ ಒಂಥರ ಖುಷಿ ಆಗುತ್ತೆ.
ಹೌದೌದೌದು, ಅದೇ ಮೇಡಮ್, ಅವ್ರವ್ರ ಭಾಷೆ ಅವ್ರವ್ರಿಗೊಂಥರ.
ಅವ್ರವ್ರಿಗೆ ಗ್ರೇಟ್ ಅಲ್ಲ.
ಹ್ಞೂ ಹೌದು ಹೌದು ಹೌದು. ಆ್ಯಂಡ್ ನಮ್ಮ ಭಾಷೆ ತುಂಬ ನಾನು ಏನೋ ಇದ್ರ ಹೆಸರೇನು ಅಮೃತಾಂಜನ್, ಸಾರಿ ಅಮೃತಾಂಜನ್ ಶಾರ್ಟ್ ಫಿಲಮ್ ಮಾಡ್ಬೇಕಂದ್ರೆ ಅದು ಆ್ಯಕ್ಚುಲಿ ಬೆಂಗಳೂರು ಭಾಷೆ ಇತ್ತು.
ಹ್ಞೂ
ನನಗೆ ಬೆಂಗಳೂರು ಭಾಷೆ ಬರ್ತಾ ಇರಲಿಲ್ಲ, ನಮ್ಮೂರ ಭಾಷೆನೇ ಬರ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನಾನು ಅವ್ರಿಗೆ ಡೈರೆಕ್ಟರ್ಗೆ ಹೇಳಿ, ಇಲ್ಲ ನಮ್ಮೂರ ಭಾಷೆನಲ್ಲಿ ನಾನು ಬರೀತೀನಿ ಅಂದ್ಬಿಟ್ಟು ನಮ್ಮೂರ ಭಾಷೆನಲ್ಲಿ ಡೈಲಾಗ್ಸ್ ಅಂದರೆ ಟ್ರಾನ್ಸ್ಲೇಟ್ ಮಾಡಿ ಮಾಡಿದ್ದಕ್ಕೆ ತುಂಬ ಅಂದರೆ ತುಂಬ ಸಖತ್ ಅಂದರೆ ಅದು ಅಂದರೆ ಇವಾಗ ಒಬ್ಬರು ನೋಡಿರೋ ಇನ್ನೊಂದು ಸತಿ I think ಜಾಸ್ತಿ ಜನ ಅದನ್ನು ಹುಡುಗಿರು ಜಾಸ್ತಿ ಜನ ಇಷ್ಟಪಟ್ಟರು ನನ್ನ ಲ್ಯಾಂಗ್ವೇಜ್ನ.
ಬರ್ಕೊಂಡು ಹೌದು, ಅದು ನಮ್ಮ ಭಾಷೆನೇ ಹಂಗಿದೆ. ಯಾಕೆಂದರೆ ಯೂಶ್ವಲಿ ನಮ್ಮ ಕೋಲಾರ ಅನ್ನೋದ್ರೆ ಒಂಥರ ಸಪ್ರೇಟ್ ಇಟ್ಬಿಟ್ಟಿದ್ರು ಎಲ್ಲರೂ.
ಹೌದು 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 ಹೌದು
ಬಟ್ ಕೆ ಜಿ ಎಫ್ ಬಂದ ಮೇಲೋ ಅಥವಾ ಕೋಲಾರವರೇ ಸ್ವಲ್ಪ ಈ ಕನ್ನಡ ಇಂಡಸ್ಟ್ರಿಗೆ ಬರೋರು ಜಾಸ್ತಿ ಆದರೋ ಏನೋ ಗೊತ್ತಿಲ್ಲ, ಕೋಲಾರ ಕನ್ನಡದ ಬಗ್ಗೆ ಭಾಳ ಹೆಮ್ಮೆ ಇದೆ. ಈಗ ಮೊನ್ನೆ ಕೃಷ್ಣಂ ಪ್ರಣಯ ಸಖೀಲ್ ಕೂಡ ನಮ್ಮ ಕೋಲಾರ ಲ್ಯಾಂಗ್ವೇಜೇ ಯೂಸ್ ಮಾಡಿದ್ದಾರೆ.
ಹೌದು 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 ಹೌದು
ಸೊ ಅದು ಭಾಳ ಖುಷಿ ಆಗುತ್ತೆ.
ಆಯ್ ಹೌದು ಮೇಡಮ್.
ಸೊ ನಮ್ಮ ಭಾಷೆ ಅಂದಮೇಲೆ ಅದಕ್ಕೆ ತಕ್ಕನಂಗೆ ಒಂದು ಟಾಸ್ಕ್ ಹೋಗ್ಬಿಡೋಣ.
ಹ್ಞೂ ಓಕೆ ಮೇಡಮ್,
ಮಾಮೂಲಿ ಕನ್ನಡ ಡೈಲಾಗ್ ಕೊಡ್ತೀನಿ, ಅದನ್ನು ನೀವು ನಮ್ಮ ಕೋಲಾರ ಕನ್ನಡದಲ್ಲಿ ಹೇಳಬೇಕು, ಓಕೆನಾ?
ಓಕೆ. ಹ್ಞೂ
ಕೆ ಜಿ ಎಫ್ದು ಫಸ್ಟ್ ಡೈಲಾಗು, ಯಾರೋ ಹತ್ತು ಜನ ನೋಡಿದ್ರು ಡಾನ್ ಆದವನಲ್ಲ ಕಣೋ, ನಾನು ಹೊಡೆದಿರೋ ಹತ್ತು ಜನನೂ ಡಾನೆ.
ಹ್ಞೂ
ಇದನ್ನು ನಮ್ಮ ಕೋಲ ಕೋಲಾರ ಕನ್ನಡದಲ್ಲಿ ಹೇಳಿ.
ಪೌ, ನಾನು ಯಾರನ್ನೋ ಹತ್ತು ಜನ ನೋಡಿ ಡಾನ್ ಆದವನಲ್ಲ ಪೌ, ನಾನು ಹೊಡೆದಿರೋ ಹತ್ತು ಜನನೂ ಡಾನ್ಗಳೇ.
ನೆಕ್ಸ್ಟು
ಅಕಸ್ಮಾತ್ ಯಾರಿಗಾನ ಹುಡುಗಿ ಕೇಳಿದ್ರೆ ಮೋ ಅಂತ ಆ್ಯಡ್ ಮಾಡ್ಕೊಂತೀರಷ್ಟೇ.
ಓ ಅಮ್ಮೋ ಅಂತ ಆ್ಯಡ್ ಮಾಡ್ಕೊತೀವಿ.
ಹ್ಞೂ
ಎಕ್ಸಾಕ್ಟ್ಲಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಡೈಲಾಗ್ ಕೊಡ್ತೀನಿ.
ಹಾಂ
ತಂದೆ ತಲೆಗೊಡಿತಾರೆ, ತಾಯಿ ಬೆನ್ಗೊಡಿತಾರೆ, ಮೇಷ್ಟ್ರು ಕೈಗೊಡಿತಾರೆ, ಬಹದ್ದೂರ್ ಎದೆಗೆ ಹೊಡೆಯೋದು.
ಲೇ, ತಂದೆ ತಲಕಾಯಿ ಕುಡಿತಾನ, ಅಮ್ಮನು ಬೆನ್ನು ಕುಡಿತಾಳ, ಮಾಸ್ಟ್ರು ಕೈ ಕುಡಿತಾನ, ಆದರೆ ರೂವಾರಿ ಎದೆಗೆ ಹೊಡಿಯೋದು. ಅಲ್ಲ, ಬಹುದೂರ್ ಎದೆಗೆ ಹೊಡಿಯೋದು.
ಈ ಡೈಲಾಗ್ ಮೂಲಕ ನೀವು ಕೋಲಾರ ಅವ್ರ ಮನ್ಸಿಗೆ ಹೊಡೆದ್ರಿ. Super, next level. ಲೈಫಲ್ಲಿ ಎಷ್ಟು ಜನ ಹುಡುಗಿರಿಗೆ ಇಂಪ್ರೆಸ್ ಆಗೋ ಥರ ನೀವು ಡೈಲಾಗ್ ಹೊಡೆದಿದ್ದೀರಾ, ಕರೆಕ್ಟಾಗಿ ಹೇಳ್ಬೇಕು.
ಮೇಡಮ್ ದೇವರಣೆಗೂ ನಾನು ಅಂದರೆ ಈ ಇಂಟ್ರೋವರ್ಟು ಅಲ್ಲ, ಎಕ್ಸ್ಟ್ರೋವರ್ಟು ಅಲ್ಲ, ಸೆಂಟ್ರೋವರ್ಟು.
ನೀವೊಂಥರ ಮಧ್ಯದಲ್ಲಿದ್ದೀರಾ, ಇಂಟ್ರೋ ಎಕ್ಸ್ಟ್ರಾ.
ಸೆಂ ಅಷ್ಟು ಹೊಡೆದಿಲ್ಲ. ಒಂದೇ ಒಂದು ಹುಡುಗಿಗೇನೋ ಅಲ್ಲ, ಆ್ಯಕ್ಚುಲಿ ನಾನೇನಂದರೆ ನಾವು ಅಮೃತಾಂಜನ್ ಶಾರ್ಟ್ ಫಿಲಮ್ ಮಾಡ್ಬೇಕಂದ್ರೆ ಫಸ್ಟ್ ಡೇ ಆ ಹುಡುಗಿ ಇದ್ಲಲ್ಲ, ಪಾಯಲ್ ಚೆಂಗಪ್ಪ, ಸರಿ ನಮ್ಮೂರು ಲ್ಯಾಂಗ್ವೇಜ್ ಬಂದ್ಬಿಡ್ತು, ನೀವು ನಮ್ಮೂರವರು ಅಂದಿದ್ದಕ್ಕೆ ಅದು ಹುಡುಗಿ ಗಿಡಿಗಿ ಅಲ್ಲ, ಇಲ್ಲಿನವ್ರು ಹುಡುಗಿ ಅಂದರೆ ನಾನು ನಮ್ಮ ಸೆಟ್ಟಲ್ಲಿ ಏನಾದರೂ ಮಾಡಬೇಕಾದ್ರೆ ಆ ಹುಡುಗಿ ಕರೆಕ್ಟಾಗಿ ಮೇಕಪ್ ಹಾಕಿ ಅಂದೇನಂದ್ರೆ ಹುಡುಗಿ ಅನ್ಬೇಡ ಕಾರ್ತಿಕ್ ಪ್ಲೀಸ್, ನನ್ನ ಹೆಸರು ಹರ್ಷಿತಾ, ಸಾರಿ ಇವಾಗ ಹೊಸ ಶಾರ್ಟ್ ಫಿಲಮ್ ಮಾಡ್ತಾಯಿದ್ದೀನಿ, ಆ ಹುಡುಗಿ ಹೆಸರು ಪಾಯಲ್ ಅಂತ ಕರಿ, ಇವಾಗ ಇವಾಗ ಪಾಯಲ್ ಅಂದರೆ ಪಾಯಲ್ ಅಂತ ಕರಿ, ಪಾಯಲ್ ಚೆಂಗಪ್ಪ ಅಂತ ಕರಿ ಅಂತ ಕೋಪ ಮಾಡ್ಕೊಂಬಿಡೋರು.
ಹ್ಞೂ, ಬರಲಿ ಬರಲಿ. ಫೈ ಹ್ಞೂ ಹೌದು, ಪರವಾಗಿಲ್ಲ, ಹೇಳಿ, ತೊಂದರೆ ಇಲ್ಲ. ಓಕೆ ಓಕೆ, ಸರಿ, ಬರಲಿ ಬರಲಿ ಬರಲಿ. ಓಕೆ. ಹಾಂ, ಆ ಹುಡುಗನೂ ಆ ಹುಡುಗಿ ಅಂತಲೇ ನಾವು ಕರೆಯೋದು.
ನಾ ನಾವು ಕರೆಯೋದು ಹಂಗೆ ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ.
ಹಾಂ,
ಆಮೇಲೆ ಅವನು ಇವನು, ಇವಾಗ ದೊಡ್ಡವ್ರಿಗೂ ನಾವು ಅವನು ಇವನು ಅಂತಲೇ ಅಂತ ಇದ್ದಿದ್ದು, ಬಟ್ ಮರ್ಯಾದೆ ಕೊಡಲ್ಲ ಅಂತ ಇವ್ರು ಅನ್ಕೊಳೋರು, ಮರ್ಯಾದೆನೇ, ಬಟ್ ನಮ್ಮೂರ ಭಾಷೆ ಅಂಥದ್ದು.
ಅಂತೆ ಕೊಡಲ್ಲ. ಹೌದು, ನಮ್ಮೂರ ಭಾಷೆನೇ ಹಂಗೆ ಹಂಗೆ. ಹೌದು.
ಸುಮಾರು ನನಗೆ ಆ್ಯಕ್ಚುಲಿ ಒಬ್ಬರು ಒಡೆಯೋಕ್ಕೆ ಬಂದ್ಬಿಟ್ಟಿದ್ರು, ಏನೋ ಅವನು ಇವನು ಅಂತೀಯಾ ಅಂದ್ಬಿಟ್ಟು. ಅಂದರೆ ನಂಗೆ ಗೊತ್ತಿರೋನೇ, ಸಾರಿ ಗೊತ್ತಿರೋರೇ, ಅದೇ ಗೊತ್ತಿರೋನೇ ಅಂತ ಬಂತಲ್ಲ ಹಂಗೆ,
ಹಾಂ ಹಾಂ, ಅದೇ ಅದೇ.
ಅದೇ ನಮ್ಮ ಪ್ರಾಬ್ಲಮ್ಮೇ ಅದು, ಬಟ್ ಅದು ಅರ್ಥ ಆಗಲ್ಲ ಎಷ್ಟೋ ಜನಕ್ಕೆ.
ಅರ್ಥ ಆಗಲ್ಲ.
ಹೌದು.
ಇಲ್ಲ, ಇಲ್ಲಿಗೆ ಬಂದು ಇವಾಗೆಲ್ಲ ಯಾವುದಕ್ಕೂ ಬೇಡ, ಸುಮ್ಮನೆ ಅವನು ಇವನು ಅವರು ಇವರು ಅನ್ನೋದು ಬೇಡ, ಸರ್ ಮೇಡಮ್ ಅಂತ ಕರೆದ್ಬಿಡೋಣ ಅನ್ನೋದು ಫಿಕ್ಸ್ ಆಗಿ. ಹಾಂ, ಇವಾಗ ನೀವು ಫ್ಲರ್ಟ್ ಅಂತ ಏನೋ ಕೇಳಿದ್ರಲ್ಲ,
ಡೈಲಾಗ್ ಡೈಲಾಗ್ ಈ ಥರ ಡೈಲಾಗ್ ಹೇಳಿ ಇಂಪ್ರೆಸ್ ಮಾಡಿದ್ರಾ ಯಾರಿಗಾದ್ರು?
ಡೈಲಾಗ್ ಹೊಡೆದಿರಲಿಲ್ಲ. ಅಮೃತಾಂಜನ್ ಶಾರ್ಟ್ ಫಿಲಮ್ಗೆ ಪಾಯಲ್ ನಮಗೆ ಒಂದು ಇಪ್ಪತ್ತೈದನೇ ಹುಡುಗಿ ಏನೋ ಹುಡುಗಿ ಬಂದಿದ್ದು.
ಪಾಯಲ್ ಅವ್ರದ್ದು. ಹ್ಞೂ.
ಫಸ್ಟೇ ಬಂದರು, ಕತೆ ಎಲ್ಲ ಕೇಳಿದ್ರು. ಸೊ she is okay ಮಾಡ್ತೀನಿ ಅಂತ. ಸೆಕೆಂಡ್ ಡೇ ಬಂದಿದ್ದರು. ಬಂದಿದ್ದಾಗ ತುಂಬ ಕ್ಯೂಟಾಗಿದ್ಲಲ್ಲ ಅಂತ ಕಣ್ಣು ನೋಡಿದ್ಬಿಟ್ಟೆ.
ಒಬ್ಬ ಹ್ಞೂ
ಆ ಹುಡುಗಿ ನೋಡ್ಬಿಟ್ಲು, ಅಂದರೆ ನೋಡ್ತಾ ಇದ್ಲು, ನಾನು ಸುಮ್ಮನೆ ಹಿಂಗೆ ಕಣ್ಣು ನೋಡಿದ್ಬಿಟ್ಟೆ. ನನಗೆ ಭಯ, ಡೈರೆಕ್ಟ್ರಿಗೆ ಹೇಳಿದ್ರೆ ಇಲ್ಲಿರೋರಿಗೆಲ್ಲ ಹೇಳಿದ್ರೆ ಏನು ಕತೆ.
ಹ್ಞೂ ಏ
ಬಟ್ ಹೇಳಲಿಲ್ಲ ಹುಡುಗಿ, ಹೇಳಲಿಲ್ಲ.
ಡೈರೆಕ್ಟ್ ಹೀರೋಯಿನ್ಗೆ. ಓಕೆ ಓಕೆ. ಹ್ಞೂ.
ಅದೊಂದು ಅಂದರೆ ಡೈಲಾಗ್ ಹೊಡಿಲಿಲ್ಲ ಅದೊಂದು. ಮತ್ತು ಇನ್ನೊಂದೇನೆಂದರೆ ಶೂಟಿಂಗಲ್ಲಿ ಬೈದ್ಬಿಟ್ಟಿದ್ದೆ ಅಂತ ಡೆಲ್ ಆಗ್ಬಿಟ್ಟಿದ್ರು ಡೈರೆಕ್ಷನ್ ಮಾಡಬೇಕಾದ್ರೆ.
ಬರೀ ಹುಡುಗಿ. ಹಾಂ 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 ಹಾಂ.
ಸೊ ಅವಾಗ ಏನೋ ಒಂದು ಹೇಳ್ಬೇಕಲ್ಲ ಅಂದ್ಬಿಟ್ಟು, ಇಷ್ಟೊಂದು ಕ್ಯೂಟಾಗಿರಬಾರ್ದು, it's crime ಅಂದೆ.
ಹ್ಞೂ. ವಾ ಬಾಬಾ, ನೀವು ದೊಡ್ಡ ಫ್ಲರ್ಟೆ.
ಏ
ಬರೀ ಹುಡುಗಿರೇನಾ ಅಂಟಿರುನಾ?
ಏ ಏ ಚೆ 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 ನೋ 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 ಏ ನಮ್ಮಮ್ಮ ಕೇಳಿಸ್ಕೊಂಡ್ರೆ ಕೆರದಲ್ಲಿ ಹೊಡಿತಾರೆ ಮೇಡಮ್.
ಅಂದ್ರೆ I mean ಫ್ಲರ್ಟ್ ಮಾಡೋಕ್ಕೆ ಇಲ್ವಾ?
ತತ್ತು ತತ್ತು ಆ ಥರದ್ದು.
ಶಾಂತಂ ಪಾಪ ಅಂತ ಪರ್ಚ್ಕೊಳ್ಳೋದೊಂದು ಲವ್ ಸ್ಟೋರಿ ಇದೆಯಾ ನಿಮ್ಮದು?
ಮೇಡಮ್ ಕರೆಕ್ಟಾಗಿ ಹೇಳಿ ಮೇಡಮ್, ಈ ಜನ್ರೇಷನಲ್ಲಿ ಲವ್ ಸ್ಟೋರಿ ವರ್ಕ್ ಆಗ್ತಾ ಇದೆಯಾ ಅಂತ.
ಸಿ, ಯಾಕಾಗಲ್ಲ, ಆಗುತ್ತೆ. ಬಟ್ ಆಗೋ ಥರ ನೀವು ಮಾಡ್ಕೋಬೇಕಷ್ಟೇ.
ಈ ಜನ್ರೇಷನಲ್ಲಿ ಹೆಂಗೈತೆ ಅಂದರೆ, ರಾತ್ರಿ ಹತ್ತು ಗಂಟೆಗೆ ವಾಟ್ಸಪ್ಪಲ್ಲಿ ಬಾಯ್ ಅಂತ ಮೆಸೇಜ್ ಹಾಕ್ತಾಳೆ, ಎರಡು ಗಂಟೆ ಆದ್ರೂ ಆನ್ಲೈನಲ್ಲೇ ಇರ್ತಾಳೆ.
ಹ್ಞೂ ಹ್ಞೂ ಅಲ್ವಾ?
ನಮಗೆ ಹೆಂಗಿರ್ತದಂದರೆ, ನೀ ಅಮ್ಮ ಇವ್ರದ್ದು ಸರಿ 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 ಹಾಂ ಏ ಇಲ್ಲ ಇಲ್ಲ ಇಲ್ಲ, ಆಮೇಲೆ ತೆಲುಗು ಕಾಮೆಂಟ್ಗಳು ಹಾಕ್ಬಿಡ್ತಾರೆ, ಏ ತೆಲುಗು ಮಾತಾಡ್ತೇನೆ ನೀನು ಬ್ರೋ ಅಬ್ಬ ಬಿ ಆ ಬೋ ಇದು ಇತ್ತೆಲ್ಲ.
వద్దు వద్దు తెలుగు వద్దు, వద్దు మాకు తెలుగు వద్దు, ఇది ಕನ್ನಡ.
ಏ ಇಲ್ಲ ಮೇಡಮ್, ಮೇಡಮ್ ಕನ್ನಡದವನು ಮೇಡಮ್ ನಾನು, ಕನ್ನಡದ ಕಂದ.
ಅದು ನಾನು ಕನ್ನಡದವಳೆ, ನಾವು ಕನ್ನಡದ ಕನ್ನಡನೇ. ಅವಾಗವಾಗ ತೆಲುಗು ಬರ್ತಾ ಇರುತ್ತೆ ಅಷ್ಟೇ.
ಏನೋ ಇವಾಗ ಹೆಂಗೆ ಇರ್ತದಂದರೆ, ಅದೇ ಹತ್ತು ಗಂಟೆಗೆ ಬಾಯ್ ಅಂದ್ಬಿಟ್ಟು ಎರಡು ಗಂಟೆ ಆದ್ರೂ ಆನ್ಲೈನಲ್ಲೇ ಇರ್ತಾರೆ ಮೇಡಮ್.
ಆನ್ಲೈನಲ್ಲೇ ಇರ್ತಾರೆ. ಹೌದು.
ಎದೆ ಪುಕ ಪುಕ ಅಂತ ಉರಿತಾ ಇರುತ್ತೆ, ಭಯ, ಇದು ಅಯ್ಯೋ ಬೇಡ. ಒಂದಾದರೆ ನನ್ಗೆ ಗೊತ್ತಿರೋ ಫ್ರೆಂಡು ವಾಟ್ಸಪ್ಪಲ್ಲಿ ಟೆಕ್ಸ್ಟ್ ಮಾಡ್ತಾ ಇರ್ತೀರಿ, ಬೇಡ ಸ್ನ್ಯಾಪ್ಚಾಟಿಗೆ ಬಾ ಅಂತಾರೆ.
ಹ್ಞೂ ಹ್ಞೂ
ಸ್ನ್ಯಾಪ್ಚಾಟ್ ಅಲ್ಲ ಅದು, ಹಾಂ ಸ್ನ್ಯಾಪ್ಚಾಟು.
ಹ್ಞೂ
ಏನಕ್ಕೆ ಅಂದರೆ, ಇಲ್ಲ ಲೈಕ್ ಮನೇಲಿ ಆನ್ಲೈನಲ್ಲಿ ಇರೋದು ಗೊತ್ತಾಗುತ್ತೆ, ಸೊ ಅದು ಶೋ ಆಗುತ್ತಲ್ಲ, ಸೊ ಗೊತ್ತಾಗುತ್ತೆ ಅಂತ. ಆಫ್ ಮಾಡ್ಕೊಂಬೋದಲ್ಲ ಅಂತ, ಸೊ ಡಬಲ್ ಟಿಕ್ ಬಂದುಬಿಡುತ್ತೆ ಅಕಸ್ಮಾತ್ ಏನಾದರೂ, ಸೊ ಅದಕ್ಕೆ ಬೇಡ ಸ್ನ್ಯಾಪ್ಚಾಟಿಗೆ ಬಾ ಅಂತ.
ಹ್ಞೂ ಓಕೆ.
ಮೇಡಮ್ ಸುಮಾರು ದಿವಸ ಆದಮೇಲೆ ಗೊತ್ತಾಗಿದ್ದು ನನಗೆ, ಸ್ನ್ಯಾಪ್ಚಾಟ್ ಏನು ಅಂದರೆ ಅದು ಟ್ವೆಂಟಿ ಫೋರ್ ಅವರ್ಸ್ ಡಿಲೀಟ್ ಆಗ್ಬಿಡುತ್ತೆ ಚಾಟಿಂಗ್ ಎಲ್ಲ.
ಹ್ಞೂ ಓಕೆ. ನಾನು ಸ್ನ್ಯಾಪ್ಚಾಟ್ ಯೂಸ್ ಮಾಡಲ್ಲ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಓ ನಿಮ್ಗೆ ಹಾಂ ಅದೇನಂದರೆ ನಂಗೆ ಅದೊಂದು ಗೊತ್ತು, ಟ್ವೆಂಟಿ ಫ <laughs> ಇಲ್ಲ ಸೀರಿಯಸ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಡಿಲೀಟ್ ಆಗ್ಬಿಡುತ್ತೆ.
ಹಾಂ. ಓಕೆ.
ಏನಕ್ಕೆ ಇವ್ರು ಈ ಆಪ್ಷನ್ ತಗೊಂಡ್ರು ಅಂದರೆ, ಇವಾಗ ಅಕಸ್ಮಾತ್ ಇನ್ನೊಬ್ಬ ಬಾಯ್ ಫ್ರೆಂಡ್, ಇವಾಗ ನನ್ನ ಒಂದು ಹುಡುಗಿ ನನ್ನನ್ನು ಮಾತ್ರ ಮೇಂಟೈನ್ ಮಾಡ್ತಾರಲ್ಲ, ಇನ್ನೂ ಒಂದು ನಾ ಮೂರು ನಾಲ್ಕು ಜನನ ಮೇಂಟೈನ್ ಮಾಡ್ತಾ ಇರ್ತಾರೆ.
ಹ್ಞೂ. ಓಕೆ. ಇನ್ನೊಂದು ಮೂರು ನಾಲ್ಕು ಜನ ಇರ್ತಾರೆ ಪಾಪ
ಬೈ ಮಿಸ್ ಆಗಿ ಅವನೇ ನನ್ನ ಮೊಬೈಲ್ ಎತ್ಕೊಂಡು ನೋಡ್ಬಿಟ್ರೆ
ಅಲ್ವಾ?
ನನ್ನ ಸಂಸ್ಕ ಅದೇನಂದ್ರೆ ಸಂಪ್ರದಾಯಕ್ಕೆ ನಾನು ಸೂಟು ಬೂಟು ಹಾಕಿದ್ರೆ ನಾನು ಹೆಂಗಿರ್ತೀನೋ ಅಂತ ಹೇಳಿರ್ತಾರೆ ಅವ್ರ ಮುಂದೆ. ಸೊ ಅದಕ್ಕೆ ಈ ಜನ್ರೇಷನಲ್ಲಿ ಲವ್ ಸ್ಟೋರೀಸ್ ಅಷ್ಟು ಒಳ್ಳೇದಲ್ಲ.
ಈಗ ಹಂಗಾದ್ರೆ ನಿಮ್ಮ ಈ ಕ್ಯಾರೆಕ್ಟ್ರಿಗೆ ನಾವು ನೈನ್ಟೀನ್ ಸೆವೆಂಟೀಸಲ್ಲಿರೋ ಒಂದು ಹುಡುಗಿನ ಕರ್ಕೊಂಡು ಬಂದು ನಿಮ್ಗೆ ಮದುವೆ ಮಾಡಬೇಕು.
ಅಲ್ಲ, ಹಂಗಂತೇನಿಲ್ಲ ಮೇಡಮ್.
ಹಾಂ,
ಯೂಶಲಿ ಎಲ್ಲ ಹುಡುಗರಿಗೂ ಏನಿರುತ್ತಂದರೆ ಅವ್ರ ಅಮ್ಮ ಅಂತೂ ಹೆಂಡ್ತಿ ಸಿಗಲಿ ಅಂತ ಇರುತ್ತೆ ಯೂಶಲಿ.
ಓಕೆ ಓಕೆ,
ನನಗೂ ಹಂಗೆ ಇರೋದು. ಅದಾಗ್ದಿದ್ದ ಕೆಲಸ
ಅದು ಖಂಡಿತ ಈ ಜನ್ರೇಷನ್ ಅಲ್ಲ, ಎಲ್ಲ ಜನ್ರೇಷನಲ್ಲೂ ಅದಾಗಲ್ಲ.
ಅದಾಗಲ್ಲ. ಹೌದೌದು
ಯಾಕೆಂದರೆ ನಿಮ್ಮಮ್ಮ ನಿಮಗೆ ಗ್ರೇಟೇ ಇರ್ತಾರೆ, ನಮ್ಮಮ್ಮ ನಮಗೆ ಗ್ರೇಟೇ ಇರ್ತಾರೆ.
ಹೌದು
ಬಟ್ ಅವರು ಒಂದು ಹೆಂಡತಿ ಆದಾಗ ಅದು ಸ್ವಲ್ಪ ಪ್ರಾಬ್ಲಮ್ಮೇ ಇರುತ್ತೆ ಅದು.
ಹೌದು ಹೌದು. ಅದಕ್ಕೆ ನನಗೆ ಈ ಲವ್ ಸ್ಟೋರಿಗಳು, ಮದುವೆಗಳು ಮೇಡಮ್ ನೈಂಟಿ ಪರ್ಸೆಂಟ್ ಆಗಲ್ಲ.
ಹಂಗಾರೆ ನೀವು ಮದುವೆನೇ ಆಗಲ್ವಾ?
ನಮ್ಮಮ್ಮ ಏನಾದರೂ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಆಗ್ಬೋದೇನೋ.
ನಾನೇ ನಿಮ್ಮ ಅಮ್ಮಂಗೆ ಹಾಕ್ಕೊಟ್ಬಿಡ್ತೀನಿ.
<laughs>